B B M P ಸ್ವಾಗತ.
news ನೈನ್ಗೆ ಮೊದಲಿಗೆ ಮುಖ್ಯಾಂಶಗಳು.
ಸುಪ್ರೀಂ ಕೋರ್ಟ್ ಲಾಯರ್ ಶೂ ಎಸಿತಾನೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಮೇಲೆ ಅಂದ್ರೆ ಇವ್ರು ಏನಾದ್ರು ಮಾತಾಡಿದಾರ ಅದ್ರ ಬಗ್ಗೆ? ಅವ್ ಯಾರೋ ಆ, ಫಾಲ್ತು ಯಾರೋ ಒಬ್ಬ ಇಲ್ಲಿ ರೌಡಿ ಶೀಟರ್ಗಳಿಗೆ ನಾವು ಒಳಗ್ ಹಾಕಿದ್ರೆ ಅದ್ರ ಬಗ್ಗೆ ಮಾತಾಡ್ತಾರೆ, ಇಲ್ಲ ಇವರು ದೇಶಭಕ್ತರು ರಾಷ್ಟ್ರಭಕ್ತರು, ಇವ್ರಿಗೆ ಯಾಕೆ ಒಳಗ್ ಹಾಕಿದೀರಾ ಅಂತ. ಇಲ್ಲಿ ಯಾರ್ಯಾರೋ ಓಡಾಡ್ತಾರಲ್ಲ ಗೋರಕ್ಷಕರು ಧರ್ಮರಕ್ಷಣೆ ಹೆಸರಲ್ಲಿ ಕನಕಪುರ ಆ ಕಡೆ ಈ ಕಡೆ ಎಲ್ಲ, ಅವ್ರಿಗೇನಾದ್ರೂ ಕಾನೂನಾತ್ಮಕವಾಗಿ ಆಕ್ಷನ್ ಆಕ್ಷನ್ ಆದ್ರೆ ಏನಾದ್ರೂ ಅವರಿಗೆ ಒಳಗಾಕಿದ್ರೆ ಇಂಥ ದೇಶಭಕ್ತರಿಗೆಲ್ಲ ಒಳಗಾಕ್ತಾರೆ ಅಂತ ಹೇಳ್ತಾರೆ. ಹ್ಮ್ ಆದ್ರೆ ಚೀಫ್ ಜಸ್ಟಿಸ್ ಅವ್ರ ಮೇಲೆ ಏನಾದ್ರೂ ಹಲ್ಲೆ ಆದ್ರೆ ಏನು ಅನ್ನೋದಿಲ್ಲ. ಏನಕ್ಕೆ? ರಾಹುಲ್ ಗಾಂಧಿ ಅವ್ರು ಯಾವ ಪಕ್ಷ, ಖರ್ಗೆ ಅವ್ರು ಯಾರ ಪಕ್ಷ, ಸಿದ್ದರಾಮಯ್ಯನವ್ರು ಯಾರ ಪಕ್ಷ, ಸಂತೋಷ್ ಲಾಡ್ ಅವ್ರು ಯಾರ ಪಕ್ಷ, ದಿನೇಶ್ ಗುಂಡೂರಾವ್ ಅವ್ರು ಯಾವ ಪಕ್ಷ, ಕೃಷ್ಣ ಬೈರೇಗೌಡರು ಯಾವ ಪಕ್ಷ? ನನ್ನ ಜೊತೆ ಇದಾರಲ್ಲ, ಇನ್ನೇನ್ ಬೇಕು? ಹೌದಪ್ಪ, ನನ್ ತದ್ವಿರುದ್ಧವಾಗಿ ಮಾತಾಡ್ತಾ ಇದ್ರೆ ಬೇರೆ ಅದು. ಇವರೆಲ್ಲ ನಮ್ಮ ಪಕ್ಷದವ್ರೆ ಅಲ್ವಾ? ಅಲ್ಲ, the entire party party ideology cadres are with me.